ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗೊತ್ತಿರ್ಬೋದು, ಕ್ರಿಕೆಟ್ ನಿನ್ನೆ ಅಂದರೆ ನಿನ್ನೆ ಸೌತ್ ಆಫ್ರಿಕಾ ಮತ್ತು ಇಂಡಿಯಾ ಮ್ಯಾಚ್ ನೋಡಿಬೇಕಾದ್ರೆ ಸಂಜು ಸ್ಯಾಮ್ಸಂಗ್ ಹೊಡೆದಂಥ ಬಾಲು ಅಲ್ಲಿದ್ದ ಒಂದು ಪ್ರೇಕ್ಷಕರಿಗೆ ಅಂತಾರೆ ಅಲ್ಲಿದ್ದಂಥ ಹುಡುಗಿಗೆ ಬೀಳುತ್ತೆ ಅಂತ ಹೇಳಬೇಕು. ಅಲ್ಲಿ ಆ ಹುಡುಗಿಗೆ ತುಂಬಾ ಮುಖಕ್ಕೆ ಏಟ್ ಬೀಳುತ್ತೆ ಗೊತ್ತಿರ್ಬೋದು. ಅಂತ ಸಂಜು ಸ್ಯಾಮ್ಸಂಗ್ ಅವರು ಹೋಗಿ ಅವ್ರ ಹತ್ರ ಕ್ಷಮೆ ಕೇಳಿದ್ರು ಅಂತ ಹೇಳಬೇಕು. ಏನಾಯ್ತು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಆಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಿನ್ನೆ ಸೌತ್ ಆಫ್ರಿಕಾ ವಿರುದ್ಧ ನಮ್ಮ ಭಾರತ ಗೆದ್ದು ವಿಶೇಷ ದಾಖಲೆಗಳು ಮಾಡಿದ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದೆ, ಏನೇನು ದಾಖಲೆ ಮಾಡಿದೆ ನಮ್ಮ ಭಾರತ ಅಂತ ಕಳೆದ ವಿಡಿಯೋದಲ್ಲಿ ಹೋಗಿ ನೋಡಿ ಅಂತ ಹೇಳ್ತೀನಿ. ವಿಡಿಯೋ ಮುಗಿಸ್ಕೊಂಡು ಆ ವಿಡಿಯೋ ನೋಡಿ ಅಂತ ಹೇಳ್ಬೇಕು. 136ರಿಂದ ಗೆದ್ದರು ನಮ್ಮ ಭಾರತ ಟೀಮ್ ಇಂಡಿಯಾ ಅಂತ ಹೇಳಬೇಕು. ಇದೇ ರೀತಿ ನಮ್ಮ ಆಡಲಿ ನಮ್ಮ ಭಾರತ ಇನ್ನು ಮುಂದೆ ಬರೋ ಮ್ಯಾಚ್ಗಳೆಲ್ಲ ಗೆಲ್ಲಿ ಅಂತ ಬಯಸೋಣ ಗುರು. ನೀವು ಇದನ್ನು ಕಾಣಿಸೋ ಕಮೆಂಟ್ ಮಾಡಿ ಗುರು. ಇನ್ನು ನಮ್ಮ ಭಾರತ T20 world cup ಗೆದ್ದ ನಂತರ ಯಾವುದೇ ಒಂದು ಸೀರೀಸ್ನ ಕೂಡ ಸೋತಿಲ್ಲ T20ಲಿ ಅಂತ ಹೇಳ್ಬೇಕು. ಎಲ್ಲನೂ ಕೂಡ ಗೆದ್ಕೊಂಡು ಬರ್ತಾ ಇದ್ದಾರೆ. ಸಂಜು ಸ್ಯಾಮ್ಸಂಗ್ ನಿನ್ನೆ ಬ್ಯಾಟಿಂಗ್ ಆಡಬೇಕು, ಒಬ್ಬ ಪ್ರೇಕ್ಷಕರಿಗೆ ಹೋಗಿ ಬಾಲ್ ಬಿತ್ತು ಅಂತ ಹೇಳಬೇಕು. ಆ ಬಾಲ್ ಮುಖಕ್ಕೆ ಅವ್ರಿಗೆ ಬಿದ್ದಾಗ ಅವ್ರಿಗೆ ಸಿಕ್ಕಾಪಟ್ಟೆ ಏಟಾಯಿತು ಅಂತ ಹೇಳಬೇಕು. ಆ ನಂತರ ಸಂಜು ಸ್ಯಾಮ್ಸಂಗ್ ಮ್ಯಾಚೆಲ್ಲ ಮುಗ್ದು ಭಾರತ ತಂಡ ಗೆದ್ದ ನಂತರ, ಅಂದರೆ ಮೊದಲೇ ಇನ್ನಿಂಗ್ಸ್ ಮುಗಿದ ನಂತರ ಸಂಜು ಸ್ಯಾಮ್ಸಂಗ್ ಅವರು ಅವ್ರ ಹತ್ರಕ್ಕೆ ಹೋಗಿ ಕ್ಷಮೆ ಕೇಳಿದ್ರು ಅಂತ ಹೇಳಬೇಕು. ಸಾರಿ ಸಿಸ್ಟರ್ ಅಂತ ಕ್ಷಮೆ ಕೇಳಿದ್ರು ಅಂತ ಹೇಳಬೇಕು. ಇದು ಸಂಜು ಸ್ಯಾಮ್ಸಂಗ್ಗೆ ಎಲ್ಲರ ಹತ್ರ ಇಷ್ಟ ಆಗುವಂಥ ಗುಣ ಏನಪ್ಪ ಅಂದರೆ ಸಂಜು ಸ್ಯಾಮ್ಸಂಗಲ್ಲಿರೋ ಸಿಂಪಲ್ ಆ್ಯಕ್ಟಿಟ್ಯೂಡ್ ಅಂತ ಹೇಳಬೇಕು. ಅಂದರೆ ಆ್ಯಕ್ಟಿಟ್ಯೂಡೇ ಇಲ್ಲ ಅಂತ ಹೇಳಬೇಕು, ಸಿಂಪಲ್ ಗುಣ ಸಂಜು ಸ್ಯಾಮ್ಸಂಗ್ ಅವ್ರದ್ದು ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕನ್ಸ ಕಮೆಂಟ್ ಮಾಡಿ. ಸಂಜು ಸ್ಯಾಮ್ಸಂಗ್ ಅವರ ಆ್ಯಕ್ಟಿಟ್ಯೂಡ್ ಬಗ್ಗೆ, ಅಂದರೆ ಸಂಜು ಸ್ಯಾಮ್ಸಂಗ್ ಅವರ ಒಂಥರ ಮುದ್ದಾದ ಮನಸ್ಸು ಸಂಜು ಸ್ಯಾಮ್ಸಂಗ್ ಅವ್ರದ್ದು ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸು ಕಮೆಂಟ್ ಮಾಡಿ. ಸಂಜು ಸ್ಯಾಮ್ಸಂಗ್ ಅವರು ಟೀಮ್ ಇಂಡಿಯಾಕ್ಕೆ ಮುಂದೆ ಗೋಲ್ಡ್ ಸ್ಟಾರ್ ಆಗೋದ್ರಲ್ಲಿ, ಅಂದರೆ ಗೋಲ್ಡ್ ಸ್ಟಾರ್ ಈಗ ಅವ್ರಿಗೆ ಏನಂದ್ರೆ ಪೆಟ್ ನೇಮ್ ಅಂತ ಗೊತ್ತಿದೆ ಸರಿಯಾಗಿ ಸಂಜು ಸ್ಯಾಮ್ಸಂಗ್ ಅವ್ರದ್ದು. ಒಟ್ಟು Sanju Samsung future of Indian batsman ಆಗೋದ್ರಲ್ಲಿ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಕಳೆದ ಈಗ ದೃಶ್ಯದ ತಾತರ ಸಂಜು ಸ್ಯಾಮ್ಸಂಗ್ ರೀತಿ ಬಿಗ್ ಇನ್ನಿಂಗ್ಸ್ನ ಆಡ್ತಾರೆ ಅಂತ ಹೇಳ್ಬೇಕು. ಕೇವಲ ಬರೋರು ಒಂದು 10 ಬಾಲ್ಗೆ 25-30 ಹೊಡೆಯೋರು, ಔಟ್ ಆಗೋರು. ಈಗ ಬಿಗ್ ಇನ್ನಿಂಗ್ಸ್ ಆಡೋಕ್ಕೆ ಸಂಜು ಸ್ಯಾಮ್ಸಂಗ್ ಅವರು ಪ್ರಾರಂಭಿಸಿದ್ದಾರೆ ಅಂತ ಹೇಳ್ಬೇಕು. ಸೆಂಚುರಿ 50, 60, 70, 80 ಈ ರೀತಿ ಸ್ಕೋರ್ನ ಮಾಡ್ತಿದ್ದಾರೆ ಸಂಜು ಸ್ಯಾಮ್ಸಂಗ್ ಅಂತ ಹೇಳ್ಬೇಕು. ಇದೇ ರೀತಿ ಸ್ಕೋರ್ ಮಾಡ್ಕೊಂಡು ಹೋಗಿ ಸಂಜು ಸ್ಯಾಮ್ಸಂಗ್ ಅಂತ ಬಯಸೋಣ. ನಿಮಗೆ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ ಸಂಜು ಸ್ಯಾಮ್ಸಂಗ್ ಅವ್ರ ಬಗ್ಗೆ. ಇನ್ನು ಭಾರತ ಒಟ್ಟಾರೆ ಸೌತ್ ಆಫ್ರಿಕಾ ಹೋಗಿ ಸೌತ್ ಆಫ್ರಿಕಾನಿಂದಲೇ ಸೌತ್ ಆಫ್ರಿಕಾನ ಸೋಲಿಸಿ ದಾಖಲೆ ಮಾಡ್ಕೊಂಡು ಬತ್ತು ಅಂತ ಹೇಳ್ಬೇಕು. ಇದು ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಇದೇ ರೀತಿ ನಮ್ಮ ಭಾರತ ಯುವ ಪ್ರತಿಭೆಗಳು ಮುಂದೆ ನುಗ್ಕೊಂಡು ಎಲ್ಲ ಮ್ಯಾಚ್ನು ಗೆಲ್ತಿದ್ದಾರೆ, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಭಾರತದ ಅದು ಕೂಡ ಫ್ಯೂಚರ್ ಆಫ್ ಟೀಮ್ ಇಂಡಿಯಾ ಆಡ್ತಾ ಇರೋದು. ಅಲ್ಲಿ ಯಾರು ಕೂಡ ಎಕ್ಸ್ಪೀರಿಯನ್ಸ್ ಅಂತ ವಿರಾಟ್ ಕೊಹ್ಲಿ ಆಗಿರ್ಬೋದು, ಬೂಮ್ರಾ ಆಗಿರ್ಬೋದು, ಸಿರಾಜ್ ಮಿಯಾ ಆಗಿರ್ಬೋದು, ಮತ್ತು ರೋಹಿತ್ ಶರ್ಮಾ ಆಗಿರ್ಬೋದು, ಇಂಥ ಆಟಗಾರರು ತುಂಬ ಜನ ಎಕ್ಸ್ಪೀರಿಯನ್ಸ್ ಆಟಗಾರರು ಯಾರು ಅಂತ ಹೇಳ್ಬೇಕು. ಎಲ್ಲ ಯಂಗ್ಸ್ಟರ್ಸ್ಗಳಿದ್ದು ಮ್ಯಾಚ್ನ ಗೆಲ್ತಾ ಇದ್ದಾರೆ ಅಂತಾರೆ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ ನಮ್ಮ ಭಾರತದ ಸ್ಟ್ರೆಂತ್ ಯಾವ ರೀತಿ ಇದೆ, ಫ್ಯೂಚರ್ ಆಫ್ ಭಾರತದ ಸ್ಟ್ರೆಂತ್ ಯಾವ ರೀತಿ ಇದೆ ಅಂತ ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ನಮ್ಮ ಭಾರತ ತಂಡ ಮುಂದೆ ದಾಖಲೆ ಮೇಲೆ ದಾಖಲೆ ಮಾಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಮುಂದೆ ಬರೋ ಫ್ಯೂಚರ್ ಆಫ್ ಬ್ಯಾಟ್ಸ್ ಇದರಲ್ಲಿ ಸೀರೀಸ್ಗಳಲ್ಲಿ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಸಂಜು ಸ್ಯಾಮ್ಸಂಗ್ ಅವ್ರ ಬ್ಯಾಟಿಂಗ್ ಬಗ್ಗೆ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ತಡ ಬಂದ ನಮಸ್ಕಾರ. ಜೈ ಭಾರತ್ ಮಾತಾಕಿ ಜೈ. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಟಾಟಾ ಬಾಯ್ ಬಾಯ್ ಗುರು. ಅಂತ ಕನ್ಸ ಕಮೆಂಟ್ ಮಾಡಿ ಬಾಸ್, ಮರಿಬೇಡಿ.